ನಮ್ಮ ಸುತ್ತಮುತ್ತ ಪ್ರಕೃತಿಯಲ್ಲಿ ನಮಗೆ ಗೊತ್ತೇ ಆಗದ ಹಾಗೆ ಎಷ್ಟೊಂದು ವಿಷಯಗಳು ನಡೀತಾನೇ ಇರುತ್ತೆ. ಕೆಲವೊಂದು ನೋಡಕ್ಕೆ ಚೆನ್ನಾಗಿರುತ್ತೆ, ಆದರೆ ಇನ್ನು ಕೆಲವು ತುಂಬಾನೇ ಡೇಂಜರಸ್. ಇವತ್ತು ನಾವು ಅಂಥದ್ದೇ ಒಂದು ಕಣ್ಣಿಗೆ ಕಾಣದ ಅಪಾಯದ ಬಗ್ಗೆ ಮಾತಾಡೋಣ. ಅದು ಹೇಗೆ ಆಹಾರ ಸರಪಳಿಯೊಳಗ ಬಂದು ಸೇರ್ಕೊಳ್ಳುತ್ತೆ ಅಂತ ನೋಡೋಣ ಬನ್ನಿ. ಈ ಅಪಾಯದ ಹಿಂದಿರೋ ಸೀಕ್ರೆಟ್ ಏನು ಅಂತ ತಿಳ್ಕೋಬೇಕಾ? ಅದಕ್ಕೆ ನಾವು ಒಂದೇ ಒಂದು ಪ್ರಶ್ನೆ ಕೇಳಬೇಕು. ಹೌದು, ಒಂದೇ ಒಂದು ಪ್ರಶ್ನೆ, ಅದೇ ನಮಗೆ ಪೂರ್ತಿ ಚಿತ್ರಣವನ್ನ ಕೊಡುತ್ತೆ. ಹಾಗಿದ್ರೆ ಏನದು ಪ್ರಶ್ನೆ? ಸೊ ಪ್ರಶ್ನೆ ಹೀಗಿದೆ ನೋಡಿ, ಇದರಲ್ಲಿ ಎರಡು ಭಾಗ ಇದೆ. ಮೊದಲನೇದು ಈ ಜೈವಿಕ ಸಂವರ್ಧನೆ ಅಂದ್ರೆ ಬಯೋಮ್ಯಾಗ್ನಿಫಿಕೇಶನ್ ಇದೆಯಲ್ಲ, ಇದರಿಂದ ಆಹಾರ ಸರಪಳಿಯಲ್ಲಿ ಯಾರಿಗೆ ಜಾಸ್ತಿ ಪ್ರಾಬ್ಲಮ್ ಆಗುತ್ತೆ? ಮತ್ತು ಎರಡನೇದು ಬಹುಶಃ ಇದೇ ತುಂಬಾ ಮುಖ್ಯ, ಯಾಕೆ ಹೀಗಾಗುತ್ತೆ? ಈ ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಕ್ಕಿದ್ರೇನೆ ನಮಗೆ ಪೂರ್ತಿ ವಿಷಯ ಅರ್ಥ ಆಗೋದು.
ಈ ಪ್ರಶ್ನೆಗೆ ಉತ್ತರ ಹುಡ್ಕೋಕೆ ಮುಂಚೆ ನಾವು ಒಂದಷ್ಟು ಬೇಸಿಕ್ಸ್ ಅರ್ಥ ಮಾಡ್ಕೋಬೇಕು. ಅಂದ್ರೆ ಈ ಇಡೀ ಕಥೆ ಎಲ್ಲಿ ನಡೆಯುತ್ತೆ ಅಂತ ಮೊದಲು ತಿಳ್ಕೊಂಬಿಡೋಣ. ಅದೇ ಆಹಾರ ಸರಪಳಿ.
ಫುಡ್ ಚೈನ್ ಅಂದ್ರೆ ಆಹಾರ ಸರಪಳಿ. ಇದೇನು ಅಂತ ಸ್ಕೂಲ್ನಲ್ಲಿ ಕೇಳಿರ್ತೀವಲ್ವಾ? ಇದು ಒಂದು ಇಕೋಸಿಸ್ಟಮ್ನ ತುಂಬಾನೇ ಬೇಸಿಕ್ ಕಾನ್ಸೆಪ್ಟ್. ಸಿಂಪಲ್ ಆಗಿ ಹೇಳೋದಾದ್ರೆ, ಎನರ್ಜಿ ಒಂದು ಜೀವಿಯಿಂದ ಇನ್ನೊಂದು ಜೀವಿಗೆ ಹೇಗೆ ಪಾಸಾಗತ್ತೆ ಅನ್ನೋದೇ ಫುಡ್ ಚೈನ್. ಬನ್ನಿ, ಇದನ್ನ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ. ನೋಡಿ, ಈ ಫುಡ್ ಚೈನಲ್ಲಿ ಪ್ರತಿಯೊಂದು ಜೀವಿಗೂ ಒಂದು ಜಾಗ ಇರತ್ತೆ, ಅದಕ್ಕೊಂದು ಪೊಸಿಷನ್ ಇರತ್ತೆ. ಅದನ್ನೇ ನಾವು ಪೋಷಣ ಸ್ತರ ಅಥವಾ ಇಂಗ್ಲಿಷ್ನಲ್ಲಿ ಟ್ರೋಫಿಕ್ ಲೆವೆಲ್ ಅಂತ ಕರೆಯೋದು. ಅಂದ್ರೆ ಇದು ಫುಡ್ ಚೈನ್ನ ಬೇರೆ ಬೇರೆ ಸ್ಟೆಪ್ಸ್ ಅಷ್ಟೇ.
ಸರಿ, ಹಾಗಿದ್ರೆ ಬನ್ನಿ, ನಾವೇ ಒಂದು ಸಿಂಪಲ್ ಫುಡ್ ಚೈನ್ ರೆಡಿ ಮಾಡೋಣ. ಸ್ಟೆಪ್ ಒನ್, ಕೆಳಗಡೆ ಇರೋದು ಪ್ರೊಡ್ಯೂಸರ್ಸ್, ಅಂದ್ರೆ ಉತ್ಪಾದಕರು. ಉದಾಹರಣೆಗೆ ಪಾಚಿಗಳು. ಇವು ಸೂರ್ಯನ ಬೆಳಕಿಂದ ತಾವೇ ಫುಡ್ ರೆಡಿ ಮಾಡ್ಕೊಳ್ಳುತ್ತೆ. ಸ್ಟೆಪ್ ಟು, ಈ ಪಾಚಿಗಳನ್ನ ತಿನ್ನೋ ಸಣ್ಣ ಮೀನುಗಳು. ಇವು ಪ್ರೈಮರಿ ಕನ್ಸ್ಯೂಮರ್ಸ್. ಸ್ಟೆಪ್ ತ್ರೀ, ಈ ಸಣ್ಣ ಮೀನುಗಳನ್ನ ತಿನ್ನೋ ದೊಡ್ಡ ಮೀನುಗಳು. ಇವನ್ನ ಸೆಕೆಂಡ್ರಿ ಕನ್ಸ್ಯೂಮರ್ಸ್ ಅಂತೀವಿ. ಮತ್ತು ಕೊನೆಗೆ ಸ್ಟೆಪ್ ಫೋರ್, ಈ ದೊಡ್ಡ ಮೀನುಗಳನ್ನ ತಿನ್ನೋ ಪಕ್ಷಿಗಳು. ಇವೇ ಟರ್ಷಿಯರಿ ಕನ್ಸ್ಯೂಮರ್ಸ್. ನೋಡಿ, ಹೀಗೆ ಎನರ್ಜಿ ಒಂದ್ ಲೆವೆಲಿಂದ ಇನ್ನೊಂದು ಲೆವೆಲ್ಗೆ ಹೋಗ್ತಾ ಇರುತ್ತೆ.
ಓಕೆ, ಫುಡ್ ಚೈನ್ ಅಂದ್ರೆ ಏನು ಅಂತ ಗೊತ್ತಾಯ್ತು. ಈಗ ನಮ್ಮ ಇವತ್ತಿನ ಕತೆಯ ಅಸಲಿ ವಿಲನ್ ಎಂಟ್ರಿ ಆಗತ್ತೆ. ಅದರ ಹೆಸರೇ ಜೈವಿಕ ಸಂವರ್ಧನೆ ಅಥವಾ ಬಯೋಮ್ಯಾಗ್ನಿಫಿಕೇಶನ್. ಇದು ಏನ್ ಮಾಡುತ್ತೆ, ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ ಬನ್ನಿ.
ಬಯೋಮ್ಯಾಗ್ನಿಫಿಕೇಶನ್ ಅಂದ್ರೆ ಏನಪ್ಪಾ ಅಂದ್ರೆ, ಯಾವುದಾದ್ರೂ ಒಂದು ಟಾಕ್ಸಿಕ್ ಕೆಮಿಕಲ್ ಅಂದ್ರೆ ವಿಷಕಾರಿ ರಾಸಾಯನಿಕ ಫುಡ್ ಚೈನ್ನೊಳಗೆ ಸೇರಿದಾಗ ಅದು ಪ್ರತಿ ಹಂತದಲ್ಲೂ, ಅಂದ್ರೆ ಮೇಲಕ್ಕೆ ಹೋದ ಹಾಗೆ ಜೀವಿಗಳ ದೇಹದೊಳಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದರ ಕಾನ್ಸಂಟ್ರೇಷನ್ ಹೆಚ್ಚಾಗ್ತಾ ಹೋಗುತ್ತೆ. ಮುಖ್ಯವಾಗಿ ನೆನ್ಪಿಟ್ಕೋಬೇಕಾದ್ದೇನು ಅಂದ್ರೆ, ಈ ಕೆಮಿಕಲ್ಸ್ ಕರಗಿ ಹೋಗಲ್ಲ, ಬದಲಿಗೆ ದೇಹದಲ್ಲೇ ಸ್ಟೋರ್ ಆಗ್ತಾ ಹೋಗುತ್ತೆ.
ಸರಿ, ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸನ್ನಿವೇಶವನ್ನ ಇಮ್ಯಾಜಿನ್ ಮಾಡ್ಕೊಳ್ಳೋಣ. ಅಂದ್ಕೊಳ್ಳಿ, ಯಾವುದೋ ಒಂದು ಹಾನಿಕಾರಕ ಕೆಮಿಕಲ್, ಕೀಟನಾಶಕ ಅಂದ್ಕೊಳ್ಳಿ, ಅದು ಹೇಗೋ ನೀರಿಗೆ ಸೇರ್ಕೊಂಡ್ಬಿಡುತ್ತೆ. ಅಲ್ಲಿಂದನೇ ನಮ್ಮ ಕತೆ ಶುರುವಾಗೋದು. ಸೊ ಆ ನೀರಲ್ಲಿರೋ ಪಾಚಿಗಳು, ಅಂದ್ರೆ ಪ್ರೊಡ್ಯೂಸರ್ಸ್, ಆ ಕೆಮಿಕಲ್ನ ಸ್ವಲ್ಪ ಹೀರ್ಕೊಳ್ತವೆ, ತುಂಬಾನೇ ಸ್ವಲ್ಪ ಪ್ರಮಾಣದಲ್ಲಿ. ಲೆಕ್ಕಕ್ಕೋಸ್ಕರ ಒಂದೊಂದು ಪಾಚಿಯಲ್ಲೂ ಒಂದು ಯೂನಿಟ್ ವಿಷ ಇದೆ ಅಂತ ಅನ್ಕೊಳ್ಳೋಣ. ಇದು ತುಂಬಾ ಕಮ್ಮಿ ಅಲ್ವಾ? ಏನೂ ಆಗಲ್ಲ ಅನ್ಸುತ್ತೆ. ಆದ್ರೆ ಕತೆ ಇಲ್ಲಿಗೆ ಮುಗಿಯಲ್ಲ. ಈಗ ನೋಡಿ ಮಜಾ. ನಾವು ಫುಡ್ ಚೈನಲ್ಲಿ ಒಂದು ಸ್ಟೆಪ್ ಮೇಲೆ ಹೋದ್ರೆ ಏನಾಗತ್ತೆ ಅಂತ ನೋಡೋಣ. ಒಂದು ಸಣ್ಣ ಮೀನು, ಅದು ದಿನಕ್ಕೆ ಒಂದೇ ಪಾಚಿ ತಿನ್ನಲ್ವಲ್ಲ, ಅದು ಬದುಕೋಕೆ ಹತ್ತಾರು ಪಾಚಿಗಳನ್ನ ತಿನ್ನುತ್ತೆ. ಅಂದುಕೊಳ್ಳಿ, ಅದು ಒಂದು ಹತ್ತು ಪಾಚಿಗಳನ್ನ ತಿಂದಿದೆ ಅಂತ. ಆಗ ಏನಾಯ್ತು? ಅದರ ದೇಹದಲ್ಲಿ ಈಗ ಹತ್ತು ಯೂನಿಟ್ ವಿಷ ಸೇರ್ಕೊಳ್ಳುತ್ತೆ. ನೋಡಿದ್ರಾ, ಒಂದೇ ಸ್ಟೆಪ್ನಲ್ಲಿ ವಿಷದ ಪ್ರಮಾಣ ಹತ್ತು ಪಟ್ಟು ಜಾಸ್ತಿಯಾಯ್ತು. ಇನ್ನೂ ಇದೆ. ಈಗ ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ. ಒಂದು ದೊಡ್ಡ ಮೀನು, ಅದು ಇಂತಹ ಹತ್ತು ಸಣ್ಣ ಮೀನುಗಳನ್ನ ತಿಂದ್ರೆ ಏನಾಗುತ್ತೆ? ಲೆಕ್ಕ ಹಾಕಿ. ಈಗ ವಿಷದ ಪ್ರಮಾಣ ಬರೋಬ್ಬರಿ ನೂರು ಯೂನಿಟ್ ಆಡುತ್ತೆ. ನೆನ್ಪಿರ್ಲಿ, ಈ ಕೆಮಿಕಲ್ಸ್ ಎಲ್ಲೂ ಹೋಗಲ್ಲ, ದೇಹದಲ್ಲೇ ಸೇರ್ಕೊಂಡ್ ಕೂರುತ್ತೆ.
ಫೈನಲಿ ಆ ಫುಡ್ ಚೈನ್ನ ಟಾಪ್ನಲ್ಲಿರೋ ಪಕ್ಷಿ, ಅದು ಇಂಥ ಹತ್ತು ದೊಡ್ಡ ಮೀನುಗಳನ್ನ ತಿಂದ್ರೆ ವಿಷದ ಪ್ರಮಾಣ ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಊಹೆ ಮಾಡಕ್ಕಾಗುತ್ತಾ? ಬರೋಬ್ಬರಿ ಒಂದು ಸಾವಿರ ಯೂನಿಟ್ಸ್. ಅಬ್ಬಾ! ನಾವು ಶುರು ಮಾಡಿದ್ದಲ್ಲಿ ಕೇವಲ ಒನ್ ಯೂನಿಟ್ನಿಂದ, ಈಗದು ಸಾವಿರ ಪಟ್ಟು ಜಾಸ್ತಿಯಾಗಿದೆ. ಇದೇ ಇದೇ ಬಯೋಮ್ಯಾಗ್ನಿಫಿಕೇಶನ್ನ ಭಯಾನಕ ಸತ್ಯ.
ಸರಿ, ಈ ಪ್ರಾಸೆಸ್ ಹೇಗೆ ಕೆಲಸ ಮಾಡುತ್ತೆ ಅಂತ ನಮಗೀಗ ಚೆನ್ನಾಗಿ ಅರ್ಥ ಆಯ್ತಲ್ವಾ? ಹಾಗಿದ್ರೆ ನಾವು ಮೊದಲು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳೋಕೆ ಈಗ ನಾವು ರೆಡಿ. ಯಾರಿಗೆ ಅತಿ ಹೆಚ್ಚು ಅಪಾಯ?
ಸೊ ಪ್ರಶ್ನೆಯನ್ನ ಇನ್ನೊಮ್ಮೆ ನೆನ್ಪು ಮಾಡ್ಕೊಳ್ಳೋಣ. ಒಂದು ಫುಡ್ ಚೈನ್ನಲ್ಲಿ ಬಯೋಮ್ಯಾಗ್ನಿಫಿಕೇಶನ್ನಿಂದಾಗಿ ಅತಿ ಹೆಚ್ಚು ತೊಂದರೆ ಅನುಭವಿಸೋದು ಯಾವ ಟ್ರೋಫಿಕ್ ಲೆವೆಲ್?
ಉತ್ತರ ತುಂಬಾನೇ ಸ್ಪಷ್ಟವಾಗಿದೆ. ಒಂದು ಆಹಾರ ಸರಪಳಿಯಲ್ಲಿ ಉನ್ನತ ಪೋಷಣ ಸ್ತರದ ಜೀವಿಗಳು, ಅಂದ್ರೆ ಫುಡ್ ಚೈನ್ನ ತುತ್ತ ತುದಿಯಲ್ಲಿರೋ ಜೀವಿಗಳು, ಅವೇ ಈ ಜೈವಿಕ ಸಂವರ್ಧನೆಯಿಂದಾಗಿ ಅತಿ ಹೆಚ್ಚು ತೊಂದರೆಗೆ ಒಳಗಾಗೋದು. ನಮ್ಮ ಉದಾಹರಣೆಯಲ್ಲಿ ಅದು ಆ ಪಕ್ಷಿ.
ಓಕೆ, ಯಾರು ಅಂತ ಗೊತ್ತಾಯ್ತು. ಆದರೆ ನಮ್ಮ ಪ್ರಶ್ನೆಗೆ ಇನ್ನೊಂದು ಭಾಗ ಇತ್ತಲ್ವಾ, ಮುಖ್ಯವಾದ ಭಾಗ. ಯಾಕೆ ಹೀಗಾಗುತ್ತೆ? ಇದರ ಹಿಂದಿನ ಕಾರಣ ಏನು? ಕಾರಣ ಸಿಂಪಲ್ ಆಗಿದೆ, ಆದ್ರೆ ಅದರ ಎಫೆಕ್ಟ್ ಮಾತ್ರ ತುಂಬಾನೇ ದೊಡ್ಡದು. ಯಾಕಂದ್ರೆ ಆ, ವಿಷಕಾರಿ ರಾಸಾಯನಿಕಗಳು ಫುಡ್ ಚೈನಲ್ಲಿ ಮೇಲೆ ಹೋದಾಗೆಲ್ಲ ಒಂದರ ಮೇಲೊಂದು ಸೇರ್ತಾ ಸೇರ್ತಾ ಹೋಗುತ್ತೆ. ಕೊನೆಗೆ ಟಾಪ್ನಲ್ಲಿರೋ ಜೀವಿ ತನ್ನ ಕೆಳಗಿನ ಎಲ್ಲ ಲೆವೆಲ್ನ ವಿಷವನ್ನ ತನ್ನ ದೇಹದಲ್ಲಿ ಶೇಖರಿಸಿಕೊಂಡಿರುತ್ತೆ. ಅದಕ್ಕೆ ಅದರ ದೇಹದಲ್ಲಿ ವಿಷದ ಪ್ರಮಾಣ ಗರಿಷ್ಠ ಮಟ್ಟದಲ್ಲಿರುತ್ತೆ.
ಈ ಟೇಬಲ್ ನೋಡಿ, ಇದು ಪೂರ್ತಿ ಕಥೆಯನ್ನ ಒಂದೇ ಫ್ರೇಮ್ನಲ್ಲಿ ಹೇಳುತ್ತೆ. ಕೆಳಗಡೆ ಪ್ರೊಡ್ಯೂಸರ್ ಅಂದ್ರೆ ಪಾಚಿಯಲ್ಲಿ ವಿಷದ ಸಾಂದ್ರತೆ ತುಂಬಾನೇ ಕಡಿಮೆ. ಆಮೇಲೆ ಪ್ರೈಮರಿ ಕನ್ಸ್ಯೂಮರ್ ಸಣ್ಣ ಮೀನಲ್ಲಿ ಅದು ಸ್ವಲ್ಪ ಜಾಸ್ತಿ ಆಗುತ್ತೆ. ಸೆಕೆಂಡರಿ ಕನ್ಸ್ಯೂಮರ್ ದೊಡ್ಡ ಮೀನಿನಲ್ಲಿ ಇನ್ನೂ ಜಾಸ್ತಿ. ಫೈನಲಿ ಟಾಪ್ನಲ್ಲಿರೋ ಟರ್ಷರಿ ಕನ್ಸ್ಯೂಮರ್ ಅಂದ್ರೆ ಪಕ್ಷಿಯಲ್ಲಿ ವಿಷದ ಪ್ರಮಾಣ ಗರಿಷ್ಠ ಮ್ಯಾಕ್ಸಿಮಮ್ ಮಟ್ಟಕ್ಕೆ ತಲುಪುತ್ತೆ. ಅಂದ್ರೆ ಕೆಳಗಿನಿಂದ ಮೇಲೆ ಹೋದಾಗೆ ಅಪಾಯ ಕೂಡ ಜಾಸ್ತಿ ಆಗ್ತಾನೆ ಹೋಗುತ್ತೆ.
ಸರಿ, ಬಯೋಮ್ಯಾಗ್ನಿಫಿಕೇಶನ್ ಅಂದ್ರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ ಮತ್ತು ಫುಡ್ ಚೈನ್ನ ಟಾಪ್ನಲ್ಲಿರೋ ಜೀವಿಗಳಿಗೆ ಯಾಕೆ ಅದರಿಂದ ಜಾಸ್ತಿ ಅಪಾಯ ಅಂತ ನಮಗೀಗ ಸ್ಪಷ್ಟವಾಗಿ ಗೊತ್ತಾಗಿದೆ. ಬನ್ನಿ, ಒಂದು ಕೊನೆಯ ಯೋಚನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನ ಮುಗಿಸೋಣ.
ಇದೆಲ್ಲ ಪ್ರಕೃತಿಯಲ್ಲಿ ನಡೆಯೋದು ಸರಿ, ಆದ್ರೆ ಒಂದು ಕ್ಷಣ ಯೋಚನೆ ಮಾಡಿ. ಇದೇ ತರಹದ ರಾಸಾಯನಿಕಗಳು ನಾವು ತಿನ್ನುವ ಆಹಾರದಲ್ಲಿ ಸೇರಿದ್ರೆ ಏನಾಗ್ಬೋದು? ಮನುಷ್ಯರು ಕೂಡ ಒಂದ್ರೀತಿ ಆಹಾರ ಸರಪಳಿಯ ಭಾಗವೇ ಅಲ್ವಾ? ಈ ಬಗ್ಗೆ ಯೋಚಿಸ್ಬೇಕಾದ ಸಮಯ ಬಂದಿದೆ.